ಆ ದೇವರಿಗೊಂದು ಇಚ್ಛಾವಲ್ಲಿಗೆ, ಈ ದೇವರಿಗೊಂದು ಇಚ್ಛಾವಲ್ಲಿಗೆ, ಗೋ ಎಂದು ಕೂಗಿದವಯ್ಯ ಕೋಟಿ ಮಲ್ಲಿಗೆ, ಹೊರಗೂಡಿದವಯ್ಯ ಕಣಗಲಾ ಮಲ್ಲಿಗೆ, ಹರಿಯೋ ಗಂಗೆಗೋಗಿ ಮುಖವೇ ಮಧ್ಯಾಹ್ನ ಮಾಡಿ ಕಾವಿಯೇ ಜ್ಯೋತ್ರ ಕಮಂಡಲವೇ ರುದ್ರಾಕ್ಷಿ ಅಡ್ಡನಾರಿ ಕಂದ ಅರದಲ್ಲಿಗೆ ಭಂಡಾರವನ್ನು ಧರಿಸಿ ಚಂದ ಕುದುರೆಯನ್ನೇರಿ ಕೊಡಗಲಾಗಿ ಹೋಗುವಾಗ ಶಿವಾಚಾರಕ್ಕೆ ಸಂಪನ್ನ ಶಿವಭಕ್ತ ಮಲ್ಲಯ್ಯಲಿಂಗ ಅಶ್ವರ ಹೆಣ್ಣೊಂದು ಬಹಳ ಹಸನಾಗಿ ನೋಡಿದ, ಕುರುಬರ ಹೆಣ್ಣೊಂದು ಬಹಳ ಕುಶಲದಿಂದ ನೋಡಿದ. ಇಂತೆಂಬ ರಾವುತನು ಆದಿಬೀದಿ ಪಟ್ಟಣದಲ್ಲಿ 7 ಮಂದಿ ಬಾಲೆಯರು ಸರಪನ ಸಿಂಬೆ ಮಾಡಿ ಸಾರಿ ಡಂಗೂರ ಹೊಡೆದು.
ಬಲವೇ ಬಲ, ಆ ರುದ್ರ, ಆಹಾ ದೇವ ಶ್ರೀ ವೀರ ಮೈಲಾರಲಿಂಗೇಶ್ವರನು ಹುಟ್ಟಿ ಬಂದ ರೂಪವೆಂತೆಂದಡೆ ಹುಟ್ಟಿದಾಗಲೇ ವೀರಗಾಸೆ, ಹುಟ್ಟಿದಾಗಲೇ ಬ್ರಹ್ಮಗಾಸೆ, ಹುಟ್ಟಿದಾಗಲೇ ವಿಷ್ಣುಗಾಸೆ, 1000 ಶಿರ, 2000 ಭುಜ, 3000 ನಯನ, ಎಕ್ಕರಿಪ ಕಣ್ಣು, ಎದರಿದ ನಂಜು ಮಂಡೆ, ಕೈಯಲ್ಲಿ ಖಡ್ಗ, ತನ್ನ ರಾಣಿಯನ್ನೇರಿಸಿ ತಂಗಿಮಾಳವನ್ನೇರಿ ಕುದುರೆಯನ್ನೇರಿ ಮಣಿಕಮಲ್ಲಾಸುರರನ್ನು ಬಗ್ಗು ಬಡಿದ ದೇವ ಮೈಲಾರಲಿಂಗೇಶ್ವರನು. ನೋಡು ನೋಡದೆ ನೋಡಲ್ಲಿ ನಮ್ಮ ದೇವ ಪರಮೇಶ್ವರನು, ತುಮಕೂರಿನ ಪರಮೇಶ್ವರನು, ಮುಂದೊಂದು ದಿನ ಕರ್ನಾಟಕ ರಾಜ್ಯ ಪರಮೇಶ್ವರನು.
ಬ್ರಹ್ಮಾಂಡ ರೂಪಿ, ಬ್ರಹ್ಮಾಂಡ ಪರಿಪಾಲಕನೇ, ಮಾರ್ತಾಂಡ ಭೈರವನೇ, 7 ಕೋಟಿ ಗಣಗಳಿಂದ ದೊಡಗೂಡಿದವನೇ, ತಾಮಸ ಭಕ್ತಿಯಿಂದ ನಿನ್ನನ್ನು ಸಂತೋಷಪಡಿಸುವುದಕ್ಕಾಗಿ ಪವಾಡ ನಡೆಸುವವರನ್ನು, ಸಿಡಿ ಹಾಯುವವರನ್ನು, ಕುದುರೆ ಕುಣಿತ ಸೇವೆ ಮಾಡುವವರನ್ನು, ಭಂಡಾರ ಧರಿಸುವವರನ್ನು, ದೀವಟಿಕೆ ಬೆಳಗುವವರನ್ನು ಯಾವ ಕಾಲಕ್ಕೂ ನೀನು ಕೈ ಬಿಡದೆ ರಕ್ಷಿಯತಕ್ಕದ್ದು. 7 ಕೋಟಿಗಳಾದ ಮಾರ್ತಾಂಡ ಭೈರವ, ಸೂರ್ಯ ಚಂದ್ರರು ಆಕಾಶದ ಇದು ನೆರವೇರುತ್ತಾ ಸಾಗಲಿ ಎಂದು ಅಭಯವನ್ನಿತ್ತನು. ಅಂದು ರವಿವಾರ ಚಂದ್ರನು ಶತತಾರ ನಕ್ಷತ್ರದಲ್ಲಿ ವಟವೃಕ್ಷದಡಿಯಲ್ಲೇ ಲಿಂಗ ರೂಪದಲ್ಲಿ ಒಡಮೂಡಿ ನಿಂತೆ ಬಣ್ಣ ಮೈಲಾರದಲ್ಲಿ ಮೈಲಾರೇಶನೆಂಬ ನಾಮದಿಂದ ಕಂಗೊಳಿಸಿದೆ. ಕಂಬಳಿ ಹಂಗಿ ತೊಟ್ಟು ಕೈಯಲ್ಲಿ ತ್ರಿಶೂಲ ಡಮರುಗ ಹಿಡಿದು ಗೊರವನ ಹೊಟ್ಟೆ ಹೊಕ್ಕು ಕಾರ್ಣಿಕ ನುಡಿಸಿದ ದೇವ. ಆಗ ಮೈಲಾರ ದೇವನು ತನ್ನ ಬಲಗೈಹಸ್ತವನ್ನೆತ್ತಿ ಇಲ್ಲಿ ನೆರೆದಿರ್ತಕ್ಕಂತಹ ಜನರಿಗೆ ಅಭಯವನ್ನಿತ್ತನು. ಶಿವಜಗದ.
ಎಲ್ಲರೂ ಫೋಟೋ ತೆಗಿ. ಮುಂದೆ ಬಂದ್ಬಿಡು.